ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಲ್ಲರೂ ಕೋಪ ಮಾಡ್ಕೊಳ್ತೀವಿ, ಆದರೆ ಕೆಲವ್ರಿಗೆ ಜಾಸ್ತಿ ಬರುತ್ತೆ, ಕೆಲವ್ರಿಗೆ ಕಡಿಮೆ ಬರುತ್ತೆ, ಕೆಲವರಿಗೆ ತುಂಬ ಕಡಿಮೆ ಇರುತ್ತೆ, ಕೆಲವರಿಗೆ ತುಂಬ ಜಾಸ್ತಿ ಇರುತ್ತೆ. ಹಾಗಾದರೆ ನಮ್ಮ ಕೋಪ ಎಷ್ಟಿದೆ ಅಂತ ಹೇಳಿ ನಾವು ಕುಂಡ್ಲಿಯಲ್ಲಿ ನಮಗೆ ಯಾವ ಗ್ರಹ ಅದನ್ನು ಸೂಚಿಸುತ್ತೆ? ಒಬ್ಬ ತುಂಬ ಕೋಪ ಮಾಡ್ಕೊತಾನ, ಅಥವಾ ಒಬ್ಬ ಕೂಲಾಗಿರ್ತಾನ, ಅಥವಾ ಅವನಿಗೆ ಓಕೆ ಎರಡನ್ನು ಮ್ಯಾನೇಜ್ ಮಾಡ್ತಾನೆ, ಇದೆಲ್ಲ ಹೇಗೆ ಗೊತ್ತಾಗುತ್ತೆ? ಯಾವ ಗ್ರಹ ನಮಗೆ ಅದನ್ನು ಹೇಳುತ್ತೆ? ಇದನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಮತ್ತು ಕೋಪವನ್ನು ಕಡಿಮೆ ಮಾಡಿಕೊಳ್ಳುವಂತಹ ಮತ್ತು ಮನಸ್ಸನ್ನು ಆದಷ್ಟು ಶಾಂತವಾಗಿರಿಸ್ಕೊಳ್ತಕ್ಕಂತಹ ಒಂದು ಟೆಕ್ನಿಕ್ ಏನಿದೆ ಅದನ್ನು ನಾವಿವತ್ತು ಕಲ್ತ್ಕೊಳ್ಳೋಣ. ಸರಿ, ಹಾಗಾದರೆ ಈ ಅಷ್ಟು ಗ್ರಹಗಳಲ್ಲಿ ಅಂದರೆ 9 ಗ್ರಹಗಳಲ್ಲಿ ನಮಗೆ ನಮ್ಮ ಕೋಪವನ್ನು ತೋರಿಸ್ತಕ್ಕಂತಹ ಗ್ರಹ ಯಾವುದು? ಮುಖ್ಯವಾಗಿ ಮಂಗಳ, ಜೊತೆ ಜೊತೆಗೆ ಸೂರ್ಯ ಕೂಡ. ಆದರೆ ಹೋಲಿಸಿದರೆ ಮಂಗಳನಿಗೆ ಸೂರ್ಯನನ್ನು ಹೋಲಿಸಿದರೆ ಸೂರ್ಯ ಸ್ವಲ್ಪ ಕಡಿಮೆ, ಮಂಗಳ ಜಾಸ್ತಿ. ಯಾಕೆ ಅಂತಂದರೆ ಅಗ್ನಿ ತತ್ವದ ಒಂದು ಪ್ರತಿನಿಧಿ ಅಥವಾ ಅದಕ್ಕೆ ಅಧಿಪತಿ. ನಾವು ಮೇಷದಿಂದ ಕಾಲಪುರುಷನ ಕುಂಡ್ಲಿ ತಗೊಂಡ್ರೆ ಮೇಷದಿಂದ ಪ್ರಾರಂಭ ಆಗುತ್ತೆ. ಮೇಷವನ್ನು ಲಗ್ನ ಮಾಡಿಕೊಂಡ್ರೆ ಅಥವಾ ಮೇಷನನ್ನು ಮೊದಲನೇ ಮನೆ ಅಂತ ಹೇಳಲಾಗತ್ತೆ. ಅದು ಮೇಷ ಅನ್ನುವಂಥದ್ದು ಅಗ್ನಿತತ್ವ. ಅಗ್ನಿತತ್ವದ ಅಧಿಪತಿ ಅಂದರೆ ಆ ಮೇಷ ಅತ್ಯಂತ ಹೆಚ್ಚಿಗೆ ಅಗ್ನಿ ಇರ್ತಕ್ಕಂತಹ ಒಂದು ಮನೆ, ಅದು ಅಗ್ನಿತತ್ವವನ್ನು ಸೂಚಿಸ್ತಕ್ಕಂತಹ ಮನೆ. ಅದಕ್ಕೆ ಅಧಿಪತಿ ಯಾರು? ಮಂಗಳ. ಅದೇ ರೀತಿ ಸಿಂಹ, ಅದು ಕೂಡ ಅಗ್ನಿತತ್ವದ ಮನೆಯೇ, ಆದರೆ ಅದಕ್ಕೆ ಅಧಿಪತಿ ಸೂರ್ಯ. ಅಂದರೆ ಮೇಷಕ್ಕೆ ಹೋಲಿಸಿದರೆ ಸಿಂಹ ಸ್ವಲ್ಪ ಕಡಿಮೆ. ಅದೇ ರೀತಿ ಇನ್ನೊಂದು ಅಗ್ನಿತತ್ವದ ರಾಶಿ ಯಾವುದು? ಧನುರ್ರಾಶಿ. ಅದು ಕೂಡ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿದ್ದು, ಆದರೆ ಅದು ಸಿಂಹಕ್ಕಿಂತನೂ ಕಡಿಮೆ. ಈ ರೀತಿ ಅಗ್ನಿ ತತ್ವದ ಮುಖ್ಯ ಅಧಿಪತಿಯಾಗಿ ಅಂದರೆ ಫಸ್ಟು ನಾವು ಕಾಲಪುರುಷನ ಕುಂಡ್ಲಿಯಂತೆ ಹೋದರೆ ಮಂಗಳ. ಅದಕ್ಕೆ ಮಂಗಳ ಅಗ್ನಿ ತತ್ವದಲ್ಲಿದ್ದಾನ, ಎಲ್ಲಿದ್ದಾನೆ, ಅಥವಾ ಮಂಗಳನ ಒಂದು ಸ್ಥಾನ, ಮಂಗಳನ ಒಂದು ಸ್ಥಿತಿಯನ್ನು ನೋಡಿಬಿಟ್ಟು ವ್ಯಕ್ತಿಗೆ ಇಷ್ಟು ಕೋಪ ಬರುತ್ತೆ ಅಂತ ನಾವು ಹೇಳ್ಬೋದು.
ಅದೇ ರೀತಿ ಅವನು ಜಲತತ್ವದಲ್ಲಿ ಹೋಗಿದ್ರೆ ಆಗ ಕೋಪ ಬಂದರೂ ಸೆಕೆಂಡ್ನಲ್ಲಿ ಶಾಂತವಾಗ್ತಕ್ಕಂಥದ್ದು. ಆದರೆ ಅದೇ ಅಗ್ನಿತತ್ವದಲ್ಲಿದ್ದರೆ ಕೋಪ ಜಾಸ್ತಿ ಇರುತ್ತೆ. ಅದಕ್ಕೆ ಅಗ್ನಿತತ್ವದಲ್ಲಿ ಹೆಚ್ಚಿನ ಗ್ರಹಗಳು ಕುಳಿತಿದ್ರೆ ಆಗನೂ ಕೋಪ ಜಾಸ್ತಿ ಇರುತ್ತೆ. ಅಥವಾ ಅಗ್ನಿತತ್ವದ ಅಧಿಪತಿಗಳು ಒಂದು ವೇಳೆ ಅಗ್ನಿತತ್ವದ ಮನೆಯಲ್ಲೇ ಕುಳಿತಿದ್ರೆ, ಅಥವಾ ಯಾವುದಾದ್ರೂ ಮನೆ ಅಧಿಪತಿಯಾಗಿರ್ಬೋದು, ಅಗ್ನಿತತ್ವದಲ್ಲೇ ಕುಳಿತಿರ್ಬೋದು, ಆಗಲೂ ಸಹ ಏನಾಗಿರುತ್ತೆ, ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ. ಅದೇ ರೀತಿ ಒಂದು ವೇಳೆ ಅಗ್ನಿತತ್ವದ ಮನೆಗಳಲ್ಲಿ ಹೆಚ್ಚು ಗ್ರಹಗಳು ಒಂದು ಕುಳಿತಾಗ ಅದು ಅಗ್ನಿತತ್ವದ ಗುಣ ಅಂತೂ ಬರಲೇಬೇಕು ಸ್ವಲ್ಪ, ಅದಕ್ಕೆ ಅವರಿಗೆ ಕೋಪ ಜಾಸ್ತಿ ಇರುತ್ತೆ. ಹಾಗಾದರೆ ಕೋಪ ಅಂತೂ ಬರಲೇಬಾರ್ದು, ಅಥವಾ ಕೋಪ ಇರಲೇಬಾರ್ದು, ಅಥವಾ ಕೋಪ ಅನ್ನೋದು ತುಂಬ ಕಡಿಮೆ ಇದ್ದರೆ ಒಳ್ಳೆಯದು, ಈ ರೀತಿ ಹಾಗೇನಿಲ್ಲ. ಯಾಕೆ ಅಂತಂದರೆ ಕೋಪ ಅನ್ನೋದು ಪ್ರತಿಯೊಬ್ಬನಲ್ಲೂ ಇದ್ದೇ ಇರುತ್ತೆ. ಆದರೆ ಸ್ವಲ್ಪ ಹೆಚ್ಚು ಕಡಿಮೆ, ಅದರ ರೂಪಗಳು ಕೆಲವೊಮ್ಮೆ ಬೇರೆ ಬೇರೆ. ಕೆಲವೊಬ್ಬರಿಗೆ ತುಂಬ ಮುಜುಗರ ಆಗ್ತಾ ಇರುತ್ತೆ, ಅದರಿಂದ ಕೋಪ ಬರ್ಬೋದು. ಯಾರೋ ಹೇಳೋ ಮಾತುಗಳು ಮನಸ್ಸಿಗೆ ಬೇಸರ ಆಗ್ಬೋದು, ಅದು ಕೂಡ ಕೋಪದ ಇನ್ನೊಂದು ರೂಪನೇ. ಹೀಗೆ ಕೋಪಕ್ಕೆ ವಿವಿಧ ಮುಖಗಳಿದೆ. ಟೆನ್ಷನ್ ಮಾಡ್ಕೊಳ್ಳೋದು, ಅಳೋದು, ಅದು ಎಲ್ಲ ಏನು, ಅದಕ್ಕೆ ಮೂಲ ಬೀಜ ಯಾವುದು? ಕೋಪ. ಕೋಪದ ಇನ್ನೊಂದು ರೂಪ ಹತಾಶೆ ಇರ್ಬೋದು, ಯಾವುದೇ ಇರ್ಬೋದು. ಕೋಪಕ್ಕೆ ಹಲವಾರು ಮುಖಗಳಿದೆ. ಅದಕ್ಕೆ ಕೋಪವನ್ನು ಕೆಲವೊಬ್ಬರು ಎಕ್ಸ್ಪ್ರೆಸ್ ಮಾಡ್ತಾರೆ, ಕೆಲವೊಬ್ಬರು ಹಾಗೆ ಇಟ್ಕೊಳ್ತಾರೆ, ಕೆಲವೊಬ್ಬರು ಅದನ್ನು ನಾನಾ ರೀತಿಯಲ್ಲಿ ಏನು ಮಾಡ್ಕೊಳ್ತಾರೆ, ತೋರಿಸ್ಕೊಳ್ತಾರೆ. ಆದರೆ ಈ ಕೋಪದಿಂದ ಆಗುವಂಥ ಅನಾಹುತಗಳನ್ನ ನಾವೆಲ್ಲ ದಿನನಿತ್ಯ ಕೇಳ್ತೇವೆ, ನೋಡ್ತೇವೆ. ಕೊಲೆ ಮಾಡ್ಬೋದು, ಅಥವಾ ತಾನಿಗೆ ತಾನೇ ಸುಸೈಡ್ ಮಾಡ್ಕೊಂಡು ಬಿಡ್ಬೋದು, ಅಥವಾ ಕೋಪದಿಂದ ನಾವು ಸಂಬಂಧಗಳು ಹಾಳಾಗೋದನ್ನು ನೋಡಿದ್ದೇವೆ, ಮತ್ತು ಆಸ್ತಿ ವಿವಾದಗಳನ್ನ ನೋಡಿದ್ದೇವೆ. ಪ್ರತಿಯೊಂದು ರೀತಿ ನೆಗೆಟಿವ್ ಆಗಿರ್ತಕ್ಕಂತಹ ಯಾವುದಾದ್ರೂ ಅಲ್ಲಿ ಒಂದು ರಿಸಲ್ಟ್ ಕೊಡ್ತಾ ಇದೆ ಅಂತಂದರೆ ಅದು ಕೋಪದಿಂದನೇ ಆಲ್ಮೋಸ್ಟ್ ಆಲ್ ಆಗಿರುತ್ತೆ. ಅದಕ್ಕೆ ಈ ಕೋಪವನ್ನು ಸರಿ, ಕೋಪವನ್ನಂತೂ ಖಂಡಿತ ನಾವು ಮ್ಯಾನೇಜ್ ಮಾಡಿಕೊಳ್ಳೇಬೇಕು ಅದನ್ನು. ಹಾಗಾದರೆ ಮ್ಯಾನೇಜ್ ಮಾಡುವಂಥ ಅಥವಾ ನಿರ್ವಹಿಸುವಂಥ ವಿಧಾನ ಏನಂತಂದರೆ, ಪ್ರತಿನಿತ್ಯ ಈಗ ನನ್ನ ಕೋಪ ಜಾಸ್ತಿನೇ ಇದೆ ಅಂತ ನನಗನ್ನಿಸ್ತಾ ಇದೆ, ನನ್ನ ಕೋಪದಿಂದ ಏನೋ ತೊಂದರೆ ಆಗ್ತಿದೆ ಅಂತ ನನಗನ್ನಿಸ್ತಾ ಇದೆ ಅಂತ ಇಟ್ಕೊಳ್ಳೋಣ. ಆಗ ಪ್ರತಿನಿತ್ಯ ಇನ್ನು ಕೋಪ ಕಡಿಮೆ ಇರೋರು ದಿನ ಬಿಟ್ಟು ದಿನ ಅಥವಾ ಒಂದು 3-4 ದಿವಸಕ್ಕೊಮ್ಮೆ ಆದರೂ ನಡೆಯುತ್ತೆ. ಆದರೆ ಕೋಪ ತುಂಬ ಜಾಸ್ತಿ ಇದ್ದರೆ ಅದನ್ನು ನಿಜವಾಗೂ ನಾನು ಕಡಿಮೆ ಮಾಡ್ಕೋಬೇಕು ಅಂತ ಇದ್ದರೆ, ನಿರ್ವಹಿಸ್ಕೊಳ್ಬೇಕು ಅಂತ ಇದ್ದರೆ ಅದನ್ನು ದಿನನಿತ್ಯನೂ ರಿಲೀಸ್ ಮಾಡಬೇಕು. ಅಂದರೆ ನಾವು ಒಳಗಡೆ ಅದನ್ನು ಇಟ್ಕೊಳ್ಳೋದು ಸರಿಯಲ್ಲ, ಅದನ್ನು ಹೊರಗಡೆ ಹಾಕಬೇಕು. ಒಳಗಡೆ ಇಟ್ಕೊಳ್ಳೋದ್ರಿಂದ ಅನೇಕ ಕಾಯಿಲೆಗಳು ಬರುತ್ತೆ. ಹಾಗಾದರೆ ಹೊರಗಡೆ ಹಾಕೋದು ಅಂತಂದರೆ ಒಂದು ಚಿಕ್ಕದಾಗಿ ಒಂದು ಸ್ಟೋರಿ ನೋಡೋಣ. ನಡೆದಂಥ ಘಟನೆ ಇದು. ಒಂದು ಡಾಕ್ಟ್ರು ಹೊಸದಾಗಿ ಕ್ಲಿನಿಕ್ ತೆರೆದಿದ್ರು, ಆದರೆ ಒಳ್ಳೆ ರೀತಿಯಲ್ಲಿ ಅದು ಬೆಳವಣಿಗೆ ಆಗ್ತಾಯಿತ್ತು. ಅದಕ್ಕೆ ಒಂದು ದಿವಸ ಏನಾಯಿತು, ಒಬ್ಬ ರೋಗಿ ಕಂಪ್ಲೇಂಟ್ ಮಾಡ್ತಾನೆ ಡಾಕ್ಟ್ರಿಗೆ, ನನ್ನನ್ನು ಈ ನರ್ಸು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ. ಆಗ ಡಾಕ್ಟ್ರಿಗೆ ಕೋಪ ಬರುತ್ತೆ, ಅಂದರೆ ಈಗಷ್ಟೇ ಚೆನ್ನಾಗಿ ಆಗ್ತಾ ಇದೆ, ಕಂಪ್ಲೇಂಟ್ ಬಂತಲ್ಲ ಅಂತ. ಆಗ ಅವನು ತನ್ನ ಕೋಪನ ಯಾರ ಮೇಲೆ ತೋರಿಸ್ಕೋಬೇಕು? ನರ್ಸ್ ಮೇಲೆ. ಸರಿ, ನರ್ಸನ್ನು ಕರೆದು ಬೈತಾರೆ, ಯಾಕೆ ಚೆನ್ನಾಗಿ ನೋಡ್ಕೊಂಡಿಲ್ಲ, ಚೆನ್ನಾಗಿ ನೋಡ್ಕೊಳ್ಬೇಕಾಗಿತ್ತು, ಇನ್ನು ಮುಂದೆ ಚೆನ್ನಾಗಿ ನೋಡ್ಕೊಳ್ಳಿ, ನನಗೆ ಇನ್ನು ಮುಂದೆ ಆ ಥರ ಕಂಪ್ಲೇಂಟ್ಸ್ ಬರಬಾರ್ದು. ಸರಿ ಅಂತ ನರ್ಸಿಗೆ ಕೋಪ ಬರುತ್ತೆ, ಇವನು ಹೋಗಿ ಅಲ್ಲಿ ಹೋಗಿ ಫಿಟ್ಟಿಂಗ್ ಇಟ್ಟನ, ನನಗೆ ಬಯಸಿದ್ನಲ್ಲ, ಸರಿ ಇವನ ಮೇಲೆ ಯಾರ ಮೇಲೆ ಕೋಪ ತೋರಿಸ್ಕೋಬೇಕು ನರ್ಸು? ಮತ್ತು ಯಾರೂ ಇಲ್ವಲ್ಲ, ಡಾಕ್ಟ್ರ್ ಮೇಲಂತೂ ತೋರಿಸ್ಕೊಳಕ್ಕಾಗಲ್ಲ, ಪೇಷಂಟ್ ಮೇಲೆ. ಅದಕ್ಕೆ ಅವಳು ಏನು ಮಾಡಿದ್ಲು, ಚೆನ್ನಾಗಿ ಪೇಷಂಟು ನಿದ್ರೆ ಮಾಡ್ತಿರುವಾಗ ರಾತ್ರಿ ಬಂದು 10-10 ನಿಮಿಷಕ್ಕೆ ಎಬ್ಬಿಸಿ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಯಿದ್ಲು. ಈ ರೀತಿ ಏನು ಅಂತಂದರೆ ಕೋಪನ ಹೊರಗೆ ಹಾಕೋದು, ರಿಲೀಸ್ ಮಾಡೋದು ಅಂತಂದ ತಕ್ಷಣ ಈ ರೀತಿಯ ವಿಧಾನದಿಂದ ಅಲ್ಲ, ಅಂದರೆ ಅದನ್ನು ಒಂದು ರಿವೆಂಜೋ ಅಥವಾ ಅದನ್ನು ಒಂದು ರೀತಿ ಹಠ ಸಾಧನೆಗೋ ಆ ರೀತಿ ಅಲ್ಲ. ಆದರೆ ಅದಕ್ಕೊಂದು ಟೆಕ್ನಿಕ್ ಇದೆ. ಏನಂತಂದರೆ ಫಸ್ಟು ನಮ್ಮ ಬಾಡಿಯನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳೋದು, ನಂತರ ನಾನು ಅದನ್ನು ಈ ಕೋಪವನ್ನು ನಾನು ಮನಸ್ಸಿನಿಂದ ಈಗ ಮನಸ್ಸು ಮಾಡ್ತಾ ಇದ್ದೇನೆ ಅದನ್ನು ಹೊರಗೆ ಹಾಕೋದಕ್ಕೆ ಅಂತ I am willing to release ಅಂತ ಫಸ್ಟು ಮನಸ್ಸಿನಲ್ಲಿ ಅಂದ್ಕೊಳ್ಳೋದು. ನಾನು ಕೋಪವನ್ನು ರಿಲೀಸ್ ಮಾಡ್ತಾ ಇದ್ದೇನೆ ಅಥವಾ ನಾನು ಕೋಪವನ್ನು let go ಮಾಡ್ತಿದ್ದೇನೆ, ಬಿಟ್ಬಿಡ್ತಾ ಇದ್ದೇನೆ, ಬಿಡುಗಡೆಗೊಳಿಸ್ತಾ ಇದ್ದೇನೆ ಅಂತ ಒಂದು 10 ಬಾರಿ ಮನಸ್ಸಿನಲ್ಲಿ ಅಂದ್ಕೊಳ್ತಕ್ಕಂಥದ್ದು. ಸರಿ, ಅದೀಗ 10 ಫೀಟ್ ಭೂಮಿಯಿಂದ ಕೆಳಗಡೆ ಹೋಗಿಬಿಡ್ತಾ ಇದೆ, ಕೋಪ ಎಲ್ಲ ಹೋಗಿಬಿಡ್ತಾ ಇದೆ, ರಿಲೀಸ್ ಆಗಿಬಿಡ್ತಾ ಇದೆ, ನಾನು ಶಾಂತವಾಗಿದ್ದೀನಿ ಅಂತ ಭಾವಿಸೋದು. ಆನಂತರ ಈ ಒಂದು ಇನ್ನೊಂದು ಟೆಕ್ನಿಕ್ಕನ್ನು ಫಾಲೋ ಮಾಡೋದು. ಇದು ಸಹಿತ ಮಾಡ್ಬೋದು. ಇದೆರಡನ್ನೂ ಒಟ್ಟಿ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ ನಂತರ ತಾವು ನೋಡ್ಬೋದು, 15 ದಿವಸಕ್ಕೆ ಪ್ರತಿನಿತ್ಯ ಮಾಡಿದಾಗ ಅಬ್ಸರ್ವ್ ಮಾಡ್ಬೋದು. ಇದಕ್ಕೆಲ್ಲ ಒಂದೊಂದು 2 ಮಿನಿಟ್ಸ್ ಸಾಕು.
ನೋಡ್ಬೋದು. ಏನಂತಂದರೆ ನನ್ನ ಕೋಪ ಈಗ ಹೇಗಿದೆ, ಈಗ ಹೇಗಾಗಿದೆ ನಾನು. ಸರಿ, ಆ ಒಂದು ನೆಕ್ಸ್ಟ್ ಟೆಕ್ನಿಕ್ ಏನಂದರೆ ದೃಶ್ಯ ರೂಪದಲ್ಲಿ ನಾವು ನೋಡ್ಕೊಳ್ತಕ್ಕಂಥದ್ದು ಏನಂದರೆ, ಹೇಗೆ ನಾನು ಕೋಪ ಇದ್ದಾಗ ಹೇಗಿರ್ತೀನಿ, ಕೋಪಗೊಂಡಾಗ ಹೇಗಿರ್ತೀನಿ ಅಂತ. ಮತ್ತು ಅದನ್ನು ಅದು ಜಾಸ್ತಿ ಹೊತ್ತು ನೋಡಬಾರ್ದು, ಕೆಲವು ಸೆಕೆಂಡ್ ಮಾತ್ರ ಅದನ್ನು ಮತ್ತೆ ಅಳಿಸ್ಬಿಡಬೇಕು. ಅಳಿಸ್ತಾ ಇದ್ದೀನಿ ಅಂತ ಅಳಿಸ್ಬಿಟ್ಟು ಫೀಲ್ ಮಾಡಿಕೊಂಡು ನಂತರ ನಾನು ಕೋಪ ನನ್ನ ಕಡಿಮೆ ಇದ್ದರೆ, ರಿಲ್ಯಾಕ್ಸ್ ಮೂಡಲ್ಲಿದ್ದರೆ, ಶಾಂತವಾಗಿದ್ದರೆ ಹೆಂಗಿರುತ್ತೆ ಅಂತ ಆ ದೃಶ್ಯವನ್ನು ಕಲ್ಪನೆ ಮಾಡ್ಕೊಳ್ತಕ್ಕಂಥದ್ದು. ಇದನ್ನು ಬಾರಿ ಬಾರಿ ಮಾಡಿಕೊಂಡಾಗ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಅದೇ ನಾನು ಅಂತ ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋಗುತ್ತೆ. ಅಂದರೆ ಶಾಂತವಾದ ಸ್ಥಿತಿ ನಂದು ಅಂತಕ್ಕಂಥದ್ದು. ಇದನ್ನು ಟೆಕ್ನಿಕ್ಕನ್ನು ನಾವು ಬಾರಿ ಬಾರಿ ಮಾಡಿಕೊಳ್ತಾ ಹೋದರೆ ನಮಗೆ ಅಗ್ನಿ ತತ್ವ ಕೂಡ ನಮ್ಮ ಕುಂಡಲಿಯಲ್ಲಿ ನಮಗೆ ಸಪೋರ್ಟಿವ್ ಆಗುತ್ತೆ, ಮಂಗಳ ಕೂಡ ಸಪೋರ್ಟಿವ್ ಆಗ್ತಾನೆ. ಅಗ್ನಿತತ್ವದಲ್ಲಿ ಹೆಚ್ಚು ಗ್ರಹಗಳಿದ್ದರೂ ಕೂಡ ಅವುಗಳು ಏನಾಗ್ತಾ ಹೋಗುತ್ತೆ, ನಮಗೆ ತನ್ನ ಒಂದು ಈ ಕೋಪ ಅಥವಾ ಅಗ್ನಿತತ್ವದ ರಿಸಲ್ಟನ್ನು ಕೊಡೋದ್ರ ಬದಲು, ಅಂದರೆ ಕೋಪವನ್ನು ತರಿಸೋದ್ರ ಬದಲು ನಮಗೆ ಶಾಂತತೆಯನ್ನು ಹೆಚ್ಚು ಏನಾಗ್ತಾ ಹೋಗುತ್ತೆ, ಅದು ಹೆಚ್ಚು ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಇದಾಗಿತ್ತು ಇವತ್ತಿನ ಒಂದು ವಿಷಯ. ಇನ್ನು ಮುಂದೆ ಹಲವಾರು ವಿಷಯಗಳನ್ನು ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ ನೋಡೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.